ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.
ಎಂತದು ಇಲ್ಲ. Dolo 650 ಮಾತ್ರ ಬಿಸಿರಾಗಿ ಇಟ್ಟು ಕೊರೋನಾದವ್ರಿಗೆ ಅದೇ. ಅಯ್ಯೋ ಸರ್.
ನಾನು ಪುನೀತಣ್ಣ ಶಿವಣ್ಣನವರ ಅಭಿಮಾನಿ. ಓಪೋದಲ್ಲಿ ಕೆಲಸ ಮಾಡ್ತಿರುವಂಥ ಚೇತನಣ್ಣನ ಬರ್ತಡೆ. ಚೇತನಣ್ಣ ಚೇತನಣ್ಣ ಚೇತನಣ್ಣನ್ ಬರ್ತಡೆ, ಹ್ಯಾಪಿ ಬರ್ತಡೆ. ಓ ಓ ಚೇತನಣ್ಣ, ಆಹಾ ನನ್ನ ಪುನೀತಣ್ಣ.
ಮಾಡ್ತಾ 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 ನನಗೆ ಏನು ಆಸೆ ಇತ್ತು ಅಂದ್ರೆ, then research papers ಕೈ ಹಾಕ್ತೆ. ಒಂದಲ್ಲ, ಎರಡಲ್ಲ, ಮೂರಲ್ಲ, 10,000 ರಿಸರ್ಚ್ ಪೇಪರ್ಸ್, 20,000, 30,000, 40,000, 50,000, 60,000, 70,000 research paper ಓದ್ ಮುಗಿಸ್ದೆ. ಕೇವಲ 2 ವರ್ಷದಲ್ಲಿ ಮುಗಿಸ್ದೆ.
ಹಣ ಬಂದ, ಹಣ ಬಂದ, ಹಣ ಬಂದ. ಏನೋ ಅದು ಚಿಕ್ಕ ಹುಡುಗರ ತರ ಹಣೆ ಬೆಂದೆ ಹಣೆ ಬೆಂದೆ.
ಅದೆಲ್ಲ ಹೇಳ್ಬಿಟ್ ಬರುತ್ತಾ? ಹೇಳ್ಬಿಟ್ ಬರುತ್ತಾ ಸರ್? ಹೋದ ವರ್ಷ ಎಲ್ಲ ಆಂಟಿರ್ಗ್ ಬತ್ತು, ಈ ವರ್ಷ ಎಲ್ಲ ಹುಡುಗರಿಗ್ ಬತ್ತು, ಈಗ ಐಕ್ಳಿಗೆ, ಆಮೇಲೆ ಎಲ್ಲರಿಗೂ ಹೊಟ್ಟೆ ಒಳಗಿರುತ್ತಲ್ಲ ಆ ಕೂಸುಗ್ ಬತ್ತೆ. ನಾಲ್ಕನೇ ಅಲೆ ಅದು.
ಪಾಕಿಸ್ತಾನ ಅವ್ರನ್ನ ವೈರಿಗಳ ತರ ನೋಡ್ತೀರಾ? ಅಲ್ಲಿ ಒಂದ್ ಹೆಣ್ಣಿನ ಅತ್ಯಾಚಾರ ಮಾಡಿದ್ರೆ ನೇಣಾಕ್ತಾರೆ, ಆದ್ರೆ ಇಲ್ಲಿ ಬೇಲ್ ಕೊಡ್ತಾರೆ. ಇದು ಇಂಡಿಯಾ ಬದಲಾಗಬೇಕು. ಏನ ಸಮಾಜನ ಬದಲಾಯಿಸಕ್ ನಾ ಯಾರ? ಹೆಸರು ಹುಚ್ಚ ವೆಂಕಟ್ ಅಂತ.
ಬೆಳಕೇ ಇಲ್ಲದ ದಾರಿಯಲ್ಲಿ ನಡೆಯಬಹುದು, ಕನಸೇ ಇಲ್ಲದ ದಾರಿಯಲ್ಲಿ ನಡೆಯುವುದಾದರೂ ಹೇಗೆ?
ನಿಲ್ಸು ನಿಲ್ಸು ನಿಲ್ಸು.
ಲೇ ಅಮಾವಾಸ್ಯೆಯಲ್ಲಿ ಹುಟ್ಟಿದ ಮೈಗಳ ನನ್ನ ಮಗನೇ, ನೀನಿ ಜನ್ಮಕ್ಕೆ ಉದ್ಧಾರ ಆಗಲ್ಲ ಕಣ.
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು. ನಾವು ಯಾವ ಜಾತಿ ಇಲ್ಲ ರೀ. ನೋಡ್ರಿ ಅಮಾಯಕರು ಹೆಂಗ್ ಕೂತವ್ರೆ ಅವ್ರು.
ಪರವಾಗಿಲ್ಲ ಬಿಡಿ, ನಾವು ಗೌಡ್ರ ಮಕ್ಕಳು. ಹೊಲ ಇದೆ, ಗದ್ದೆ ಇದೆ, ಕೀಳಕ್ ಬೇಕಾದಷ್ಟು ಕೆಲಸ ಇದೆ. ನಮಸ್ಕಾರ.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.